ಸೊ ಹಾಯ್, ಎಲ್ರಿಗೂ ನಮಸ್ಕಾರ and welcome back to my new video. So almost ಒಂದು ವೀಕಿಂದ ಆ್ಯಂಡ್ ಅಟ್ ಪ್ರೆಸೆಂಟ್ ಇವತ್ತು ಕೂಡ ಭಾಳ ಕುರಿ ಫೀಲ್ಡಲ್ಲಿ ಟ್ರೆಂಡಿಂಗಲ್ಲಿರೋ ವಿಷಯ ಅಂದರೆ, ಸೊ ಅದು ಟಗರು ಕಾಳಗನ ಬ್ಯಾನ್ ಮಾಡ್ತಾರೆ ಅಂತೇಳಿ, ಕುರಿ ಹುಡ್ಡಿಯಿಂದ ಹುಡುಗರೆಲ್ಲ ಹಾಳಾಗ್ತಿದ್ದಾರೆ ಅಂತೇಳಿ ಒಂದು ವಿಡಿಯೋ ತುಂಬಾ ವೈರಲ್ ಆಗಿ ಓಡಾಡ್ತೈತೆ. ಆ್ಯಕ್ಚುಲಿ ಆ ವಿಡಿಯೋ ಬಂದ್ಬಿಟ್ಟು ದಾವಣಗೆರೆಯಲ್ಲಿ ಒಂದು SP ಆಫೀಸಲ್ಲಿ ಮೀಟಿಂಗ್ ಇತ್ತು. ಸೊ ಆಗ ಆ ಮೀಟಿಂಗಲ್ಲಿ ಸಾರ್ವಜನಿಕರ ಹಿತಾಸಕ್ತಿ ಬಗ್ಗೆ ಆ್ಯಂಡ್ ಪಬ್ಲಿಕ್ಕಿಗೆ ಏನೇನು ಸಮಸ್ಯೆಗಳಾಗ್ತಿದ್ದಾವೆ, ಸೊ ಇವು ಕುಂದುಕೊರತೆಗಳ ಬಗ್ಗೆ ಮಾತಾಡಲಿಕ್ಕೆ ಒಂದು ಮೀಟಿಂಗ್ ಅರೇಂಜ್ ಮಾಡಿರ್ತಾರೆ. ಸೊ ಆ ಮೀಟಿಂಗಲ್ಲಿ ಸ್ಥಳೀಯರು ಕೂಡ ಇರ್ತಾರೆ ಆ್ಯಂಡ್ ಅಲ್ಲಿನ ಆಫೀಸರ್ಸ್, ಗೌರ್ಮೆಂಟ್ ಆಫೀಸರ್ಸ್ ಕೂಡ ಇರ್ತಾರೆ ಆ್ಯಂಡ್ SP ಡಿಪಾರ್ಟ್ಮೆಂಟಲ್ಲಿರೋರು ಪೊಲೀಸರು ಆ್ಯಂಡ್ ಪ್ರತಿಯೊಬ್ಬರು ಕೂಡ ಆಫೀಸ್, ದೊಡ್ಡ ದೊಡ್ಡ ಆಫೀಸರ್ಸ್ ಇರ್ತಾರೆ, ಬಟ್ ಸ್ಥಳೀಯರು ಕೂಡ ಜಾಸ್ತಿನೇ ಇರ್ತಾರೆ. ಅಲ್ಲಿ ಲೋಕಲ್ನವರಿಗೆ ಏನೇನು ಸಮಸ್ಯೆಗಳಾಗ್ತೈತೆ, ರಸ್ತೆಗಳ ಬಗ್ಗೆ ಆಗಿರ್ಬೋದು, ಕುಡಿಯೋ ನೀರಿನ ಬಗ್ಗೆ ಆಗಿರ್ಬೋದು, ಒಳಚರಂಡಿ ವ್ಯವಸ್ಥೆ ಬಗ್ಗೆ ಆಗಿರ್ಬೋದು, ಇದ್ರ ಬಗ್ಗೆನೇ ಒಂದಿಷ್ಟು ಮಾತುಕತೆಗಳು ನಡೀತಾ ಇರ್ತವೆ. ಸೊ ಅದರಲ್ಲಿ ಒಬ್ಬರು ಎದ್ದು ಹೇಳ್ತಾರೆ, ಟಗರು ಕಾಳಗದಿಂದ ಅಂದರೆ ಕುರಿ ಹುಡ್ಡಿಯಿಂದ ಮಕ್ಕಳು ಹಾಳಾಗ್ತಿದ್ದಾರೆ, ಸ್ಕೂಲು ಕಾಲೇಜಸ್ಗಳಿಗೆ ಹೋಗ್ತಾ ಇಲ್ಲ, ಬರೀ ಎಲ್ಲೆಲ್ಲಿ ಕಣಗಳು ನಡೀತಾ ಇದಾವೋ ಅಲ್ಲಿ ಕುರಿ ಬಾಲ ಮುದುರ್ಕೊಂಡು ಹೋಗ್ತಾ ಇರ್ತಾರೆ ಹಿಂದೇನಂತ ಹೇಳಿ ಮಾತಾಡಿದ್ದಾರೆ. ಆ್ಯಂಡ್ ಅವರಿಗೆ ಈ ವಿಡಿಯೋ ಒಂದು ಕ್ಲಾರಿಟಿ ಕೊಡೋಣ ಅಂತ. ಬಟ್ ಅವ್ರದ್ದು ಸಾಮಾಜಿಕ ಕಳಕಳಿ ನನಗೆ ಭಾಳ ಇಷ್ಟ ಆಯಿತು. ಯಾಕಂದರೆ ಕುರಿ ಹುಡ್ಡಿ ಬಗ್ಗೆ ಮಾತಾಡಿದ ಮೇಲೆ ಸೊ ರಸ್ತೆ ದುರಸ್ತಿಗಳ ಬಗ್ಗೆನೇ ಅವ್ರು ಭಾಳ ಹೋರಾಟ ಮಾಡಿದಾರಂತೆ, ಭಾಳಷ್ಟು ಕಡೆ ಅರ್ಜಿ ಹಾಕಿದ್ದಾರೆ, ಅದ್ರ ಬಗ್ಗೆನೂ ಮಾತಾಡಿದ್ರು. ಅದು ತುಂಬಾ ಖುಷಿ ಆಯ್ತು ಅದ್ರ ಬಗ್ಗೆ ಮಾತಾಡಿದ್ದು. ಬಟ್ ಇಲ್ಲಿ ಕುರಿ ಹುಡ್ಡಿನಲ್ಲಿ ಸ್ವಲ್ಪ ಅವರಿಗೆ ತಿಳ್ಕೊಂಡಿರೋ ಮಟ್ಟಿಗೆ, ನನಗೆ ಗೊತ್ತಿಲ್ಲ ಎಷ್ಟರ ಮಟ್ಟಿಗೆ ಅವ್ರು ತಿಳ್ಕೊಂಡಿದ್ದಾರೆ ಅಂತೇಳಿ. ಬ್ರದರ್, ಇದರಲ್ಲಿ ಎಷ್ಟು ದುರುಪಯೋಗನೂ ಇದಾವೆ, ಅಷ್ಟು ಉಪಯೋಗಗಳು ತುಂಬಾ ಇದಾವೆ. ನೀವು ಯಾಕೆ ನೆಗೆಟಿವ್ ಬಗ್ಗೆನೇ ಯೋಚನೆ ಮಾಡಿರಿ ಅಂತ ನನಗೆ ಗೊತ್ತಿಲ್ಲ. ಪಾಸಿಟಿವ್ ಸೈಡು ತುಂಬಾ ಜಾಸ್ತಿ ಇದಾವೆ, ಒಪ್ಕೊಂತೀವಿ ಇದರಲ್ಲಿ ನೆಗೆಟಿವ್ ಇದಾವೆ ಅಂತೇಳಿ. ಯಾಕಂದರೆ ಇದರಲ್ಲಿ ತುಂಬಾ ವೈಯಕ್ತಿಕವಾಗಿ ಜಗಳಗಳಾಗ್ತಿರ್ತವೆ, ನೀವು ಅದನ್ನು ನೋಡಿರ್ತೀರ, ಅದಕ್ಕೆ ಏನಾರು ಹಂಗೆ ಹೇಳಿದ್ರೆ ಗೊತ್ತಿಲ್ಲ ನನಗೆ. ಆ್ಯಂಡ್ ನೈಟ್ ಟೈಮಲ್ಲಿ ಜಾಸ್ತಿ ಕಣಗಳು ನಡೀತಾ ಇರೋದ್ರಿಂದ ಆಕ್ಸಿಡೆಂಟ್ಗಳು ಜಾಸ್ತಿ ಆಗ್ತಿದ್ದಾವೆ. ಸೊ ನಮ್ಮಲ್ಲಿ ಸಿಬ್ಬಂದಿ ಕೊರತೆ ಇರೋದ್ರಿಂದ ಕಣಗಳು ತುಂಬ ಕಡೆ, ಯಾಕಂದರೆ ಮುಂಚೆ ಎಲ್ಲ ಕಣಗಳು ಯಾವುದೋ ಫೇಮಸ್ ಆಗಿರೋ ಕಣಗಳು ನಡೀತಾ ಇದ್ವು. ನೀವು ದುಗ್ಗಮ್ಮನ ಕಣ ಆಗಿರ್ಬೋದು, ಕೊಣ್ಣೂರು ಕಣ, ಹೊನ್ನಳ್ಳಿ ಕಣ. ಸೊ ಈ ಫೇಮಸ್ ಕಣಗಳು ಏನಂದ್ರೆ ವರ್ಷದಲ್ಲಿ 3ರಿಂದ 4 ಕಣ ದೊಡ್ಡ ದೊಡ್ಡ ಕಣ ಇರೋವು. ಆದರೆ ಈಗ ಏನಾಗುತ್ತೆ ಅಂದರೆ ಲೋಕಲಲ್ಲಿ ಜಾಸ್ತಿ ಕಣಗಳು ನಡೆಸ್ತಾ ಇದ್ದಾರೆ. ನಮ್ಮ ಸ್ಥಳೀಯವಾಗಿ ಕಣಗಳು ಜಾಸ್ತಿ ಆಗ್ತಿದ್ದಾವೆ. ನೀವು ನೋಡ್ಬೋದು, ಪ್ರತಿಯೊಂದು ಗ್ರಾಮದಲ್ಲೂ ಕೂಡ ಇವತ್ತು ಕಣ ನಡೆಸ್ತಾ ಇದ್ದಾರೆ. ಅದನ್ನ ನಾವು ಆ್ಯಕ್ಚುಲಿ ಅಪ್ರಿಷಿಯೇಟ್ ಮಾಡಬೇಕು. ಮುಂಚೆ ಎಲ್ಲ ಕುರಿಗಳು ಜಾಸ್ತಿ ಇದ್ವು, ಕಣಗಳು ಕಮ್ಮಿ ನಡೆಸ್ತಾ ಇದ್ವು. ಆದರೆ ಈಗ ಎಲ್ಲ ಕಡೆಗೂ ಕಣಗಳು ಜಾಸ್ತಿ ಆಗ್ತಿದ್ದಾವೆ, ಕುರಿಗಳ ಸಂಖ್ಯೆ ಕಡಿಮೆ ಆಗ್ತಿದ್ದಾವೆ. ಯಾಕಂದರೆ ಅಷ್ಟು ಮೇಂಟೆನೆನ್ಸ್ ಇದೆ ಬ್ರದರ್ ಇದರಲ್ಲಿ. ನೀವು ಮಾತಾಡಿರೋದ್ರ ಬಗ್ಗೆ ನಮ್ಗೆ ಯಾವುದೂ ರಿಗ್ರೆಟ್ಸ್ ಇಲ್ಲ. ಬಟ್ ನೀವು ಕೇವಲ ನೆಗೆಟಿವ್ನೇ ಹೇಳಿದ್ರೆ ಪಾಸಿಟಿವ್ ಸೈಡ್ ನಾವು ಸ್ವಲ್ಪ ಮಾತಾಡಬೇಕಾಗ್ತತೆ. ಸೊ ಯಾಕಂದರೆ ಇದರಲ್ಲಿ ನಾವು ಒಳ್ಳೇದನ್ನ ಭಾಳಷ್ಟು ನೋಡಿದ್ದೀವಿ, ನೀವು ಬರೀ ನೆಗೆಟಿವ್ ನೋಡಿದ್ದೀರ ಅಷ್ಟೇ. ಯಾಕಂದರೆ ಒಂದು ಕುರಿ ಹುಡ್ಡಿ ನೀವೆಲ್ಲಾದರೂ ಅರೇಂಜ್ ಮಾಡಿದರೆ ಹೋಗಿ ಬ್ರದರ್, ಒಂದ್ಸರಿ ನೋಡಿ ಅಲ್ಲೆಲ್ಲ ಅಲ್ಲಿ ಏನೇನು ನಡೀತಾ ಇರ್ತತೆ. ನೀವು ಆ್ಯಕ್ಚುಲಿ ಬರೀ ಕುರಿ ಹುಡ್ಡಿನ ಮಾತ್ರ ಫೋಕಸ್ ಮಾಡ್ತೀವಿ, ನಾವಲ್ಲಿ ಲೋಕಲಲ್ಲಿ ಪ್ರತಿಯೊಂದನ್ನು ನೋಡಿದ್ದೀವಿ.
ಕಣದಲ್ಲಿ ಒಬ್ಬ ಟೀ ಮಾರೋನಿಂದ ಹಿಡಿದು ಒಬ್ಬ ಕುಡಿಯೋ ನೀರು ಮಾರೋನ್ವರೆಗೂ ಪ್ರತಿಯೊಬ್ಬರೂ ದುಡಿಮೆ ಮಾಡ್ತಾರೆ. ಒಂದು ಕುರಿ ಹುಡ್ಡಿಯಿಂದ ಅವತ್ತು ಶನಿವಾರ ಭಾನುವಾರನೇ ಆಲ್ಮೋಸ್ಟ್ ಕುರಿ ಟಗರು ಕಾಳುಗಳು ಕಣಗಳೆಲ್ಲ ನಡೆಯೋದು. ಆ್ಯಂಡ್ ಅಲ್ಲಿನ ಬಿಸ್ನೆಸ್ ನೀವು ವಹಿವಾಟನ್ನು ಒಂದ್ಸರಿ ನಾನು ಅಲ್ಲಿ ಪ್ರಾಕ್ಟಿಕಲಾಗಿ ತೋರಿಸ್ತೀನಿ ನಿಮಗೆ ಯಾವ ರೀತಿ ನಡೆಯುತ್ತೆ ಅಂತೇಳಿ. ನೀವೇನು ಹೇಳಿದ್ರಲ್ಲ ಸ್ಕೂಲು ಕಾಲೇಜ್ ಇಲ್ಲದೆ ಹುಡುಗರು ಹೋಗಲ್ಲ, ಮಕ್ಕಳೆಲ್ಲ ಹಾಳಾಗ್ತಾರಂತೇಳಿ, ನೀವು ಬನ್ನಿ ಬ್ರದರ್ ಒಂದಿನ ಕಣಕ್ಕೆ ತೋರಿಸ್ತೀವಿ. ಶನಿವಾರ ಸ್ಕೂಲ್ ಮುಗಿಸ್ಕೊಂಡು ಮಧ್ಯಾಹ್ನ ಹುಡುಗರು ನೀರಿನ ಬಾಟ್ಲಿ ಮಾರಕ್ಕೆ ಬರ್ತಾರಲ್ಲಿ. ನೀವು ಅಲ್ಲಿ ಲೋಕಲಲ್ಲಿ ನಾನು ತುಂಬ ಜನ ಮಾತಾಡ್ಸಿದ್ದೀನಿ, ಹಣ ಕುರಿ ಹುಡ್ಡಿಯಿಂದ ನಮಗೆ ನೋಡಿ ಇವತ್ತು ಸ್ಕೂಲಿಗೆ ಫೀಸಿಗೆ ಖರ್ಚಿಗೆ ದುಡ್ಡಾಯಿತು, ಒಂದು ಬುಕ್ಸಿಗೆ ದುಡ್ಡಾಯಿತು. ಯಾಕಂದರೆ ಕುಡಿಯೋ ನೀರಿಂದ ಹಿಡಿದು ಟೀವರೆಗೂ ಪ್ರತಿಯೊಂದು ಹುಡುಗರು ಮಾರ್ತಾ ಬರ್ತಾರೆ ಅಲ್ಲಿ. ಅವರು ಸ್ವಂತ ದುಡಿಮೆ, ಬಾಲ್ಯದಿಂದಲೇ ಅವ್ರದ್ದು ದುಡಿಮೆನ ಕಲ್ಸಕ್ಕಂಥದ್ದು ಕುರಿ ಫೀಲ್ಡು. ನೋಡಿ ಅಲ್ಲಿ ಒಂದು ಊಟದ ವ್ಯವಸ್ಥೆ ಮಾಡಿರ್ತಾರೆ, ಎಗ್ ರೈಸ್ ಅಂಗಡಿ ಆಗಿರ್ಬೋದು, ಅನ್ನ ಸಾಂಬಾರು ಆಗಿರ್ಬೋದು, ಒಬ್ಬ ಜ್ಯೂಸ್ ಮಾರ್ತಾನೆ, ಮತ್ತೊಬ್ಬ ಇನ್ನೊಬ್ಬ ಇನ್ನೇನೇನೋ ಮಾಡ್ತಾರೆ. ನೋಡಿ ನೀವು ಎಷ್ಟು ದುಡಿಮೆ ಇರ್ತದೆ ಅಂತ. ನೀವು ಬರೀ ನೆಗೆಟಿವ್ ಸೈಡೇ ನೋಡಿದ್ರೆ ಅಷ್ಟೇ. ಅಲ್ಲಿ ಇತ್ತೀಚೆಗೆ ಎಷ್ಟೋ ಬುಡಕಟ್ಟು ಜನಾಂಗಗಳು ಬರ್ತಾರೆ, ದೃಷ್ಟಿಮಣಿಗಳನ್ನು ಮಾರ್ತಾರೆ, ಅದರಿಂದನೂ ಅವ್ರಿಗೊಂದು ದುಡಿಮೆ ಅಂತ ಆಗುತ್ತೆ. ಆ್ಯಂಡ್ ನಿಮಗೆ ಕುರಿ ಫೀಲ್ಡಲ್ಲಿ ಬರೀ ಯಾರೋ ಮೊನ್ನೆ ಕಮೆಂಟ್ ಹಾಕಿದ್ರು ನನ್ನ ವೀಡಿಯೋಸ್ಗೆ, ಅಯ್ಯೋ 15,000 20,000 ಕೊಟ್ಟು ಯಾರು ಮರಿಗಳನ್ನ ತಗೊಂತಾರೆ ಅಂತೇಳಿ. ಅವರು ಇನ್ನೂ ಔಟ್ ಆಫ್ the ಫೀಲ್ಡಲ್ಲಿದ್ದಾರೆ, ಯಾಕಂದರೆ ಅವ್ರಿಗೆ ಗೊತ್ತಿಲ್ಲ ಈ ಫೀಲ್ಡ್ ಹೆಂಗಿದೆ ಅಂತೇಳಿ. ಬ್ರದರ್, ಇಲ್ಲಿ 5,000ದಿಂದ 5 ಲಕ್ಷದವರೆಗೂ ವ್ಯವಹಾರ ನಡೀತತೆ. ನಾನು ಬರೀ ಕಮ್ಮಿ ಹೇಳ್ತಾ ಇರೋದು, ನಾನು ಹೇಳ್ತಿರೋದು ಬರೀ ಕಾಲು ಭಾಗ ಅಷ್ಟೇ, ಸರಿಯಾಗಿ ಮೈಂಡಲ್ಲಿ ತಿಳ್ಕೊಳ್ಳಿ. 5,000ದಿಂದ 5 ಲಕ್ಷದವರೆಗೂ ವ್ಯವಹಾರ ನಡೀತತೆ. ಸೊ ಇಷ್ಟೊಂದು ವ್ಯವಹಾರ ನಡೀತಕ್ಕಂಥ ಫೀಲ್ಡ್ ಇದು. ಎಷ್ಟೋ ಜನಕ್ಕೆ ಒಂದು ಮರಿಗಳ ರೇಟೇ ಗೊತ್ತಿರಲ್ಲ. ಒಂದು ಕಣ ಆಗಿರೋ ಮರಿ ಅಯ್ಯೋ ಇದೇನು ಬಿಡುಗರು ಒಂದು 10ರಿಂದ 5,000 ಅಂತಂತಾರೆ. ಆ ಮರಿ 5 ಲಕ್ಷ ವರ್ತಿರುತ್ತೆ ಅಂತ ಪ್ರತಿ ಯಾರಿಗೂ ಗೊತ್ತಿರಲ್ಲ, ಫೀಲ್ಡಲ್ಲಿರೋರಿಗೆ ಮಾತ್ರನೇ ಗೊತ್ತಿರುತ್ತೆ. ಅವ್ರು ಹೇಳೋ ಪ್ರಕಾರ ಇದರಲ್ಲಿ ಅನಕ್ಷರತೆ ಜಾಸ್ತಿ ಇದೆ, ಮಕ್ಕಳೆಲ್ಲ ಹಾಳಾಗ್ತಿದ್ದಾರೆ ಅಂತೇಳಿ. ಬ್ರದರ್, ಕುರಿ ಒಂದು ಬಿಸ್ನೆಸ್, ಸರ್ಕಾರನೇ ಹೇಳುತ್ತೆ, ಸರ್ಕಾರನೇ ಇದಕ್ಕೆ ಸಪೋರ್ಟ್ ಮಾಡುತ್ತೆ. ಸರ್ ನಿಮಗೆ ಗೊತ್ತಿರ್ಬೋದು, ವಿದ್ಯಾವಂತರು ಅಂತ ತಿಳ್ಕೊತೀನಿ, ಸರ್ಕಾರದಿಂದ NLM ಅಂತ 1 ಕೋಟಿವರೆಗೂ ಲೋನ್ ಕೊಡ್ತಾರೆ ಕುರಿನ ಸಾಕಾಣಿಕೆ ಮಾಡ್ರಿ ಅಂತೇಳಿ. ಆ್ಯಂಡ್ ಸರ್ಕಾರದಿಂದ ಕುರಿ ಸಾಕಾಣಿಕೆಗೆ ತುಂಬಾ ಪ್ರೋತ್ಸಾಹ ಐತೆ. ಪ್ರತಿಯೊಂದು ಜಾತಿ ಮರಿಗೂ ಒಂದೊಂದೇ ವಿಧದ್ದು ರೇಟ್ ಐತೆ ಫೀಲ್ಡಲ್ಲಿ. ಯಾಕಂದರೆ ಫೈಟ್ರ್ ಕುರಿ ಅಂತ ಹೇಳಿದ್ರೆ ನೀವು ಅದಕ್ಕೆ ತುಂಬಾ ಬೆಲೆ ಇದೆ ಇವತ್ತಿನ ಕಾಲದಲ್ಲಿ. ಎಷ್ಟೋ ಯುವಕರು ಅದನ್ನೇ ಒಂದು ಬಿಸ್ನೆಸ್ ಥರ ಡೆವಲಪ್ ಮಾಡ್ಕೊಂಡಿದ್ದಾರೆ. ಎಷ್ಟು ನೀವು ಹರಿಹರ ಭಾಗದಲ್ಲಾಗಿರ್ಬೋದು, ದಾವಣಗೆರೆ ಭಾಗದಲ್ಲಾಗಿರ್ಬೋದು, ಬಾಗಲಕೋಟೆ ಭಾಗದಲ್ಲಾಗಿರ್ಬೋದು, ಹೋಗಿ ನೋಡಿ, ಅದೇ ಒಂದು ಬಿಸ್ನೆಸ್ ಆಗೈತೆ ಇವತ್ತು. ಎಷ್ಟೋ ಜನ ವಿದ್ಯಾವಂತರು ಡಿಗ್ರಿ ಹೋಲ್ಡರ್ಸ್ ಇರ್ತಾರೆ ಆ್ಯಂಡ್ ಗ್ರ್ಯಾಜುಯೇಟ್ಸ್ ಇರ್ತಾರೆ, ಅವರಿಗೆಲ್ಲ ಇವತ್ತು ಒಂದು ದುಡಿಮೆ ಆಗೈತೆ. ಎಷ್ಟೋ ಜನ ಫೈಟರ್ಶಿಪ್ಗಳನ್ನ ತರ್ತಾರೆ, ಚೆನ್ನಾಗಿ ಮೇಯಿಸ್ತಾರೆ, ಲಾಭದಲ್ಲಿ ಮಾರ್ತಾರೆ. ಅದರಿಂದ ಅವ್ರಿಗೊಂದು ದುಡಿಮೆ ಆಗುತ್ತೆ, ಒಂದು ಉದ್ಯೋಗ ಸೃಷ್ಟಿ ಆಗೈತೆ ಅಲ್ಲಿ. ಸರ್ಕಾರನೇ ಮರಿಗಳಿಗೆ ಲೋನ್ ಮಾಡಿಸ್ಕೊಡ್ತತೆ ಅನುಗ್ರಹ ಯೋಜನೆ ಅಡಿ. ಒಂದು ಮರಿ ಏನಾದರೂ ಅಕಸ್ಮಾತ್ ಅನಾರೋಗ್ಯದಿಂದ ತೀರ್ಕೊಂಡ್ರೆ 7,000 ರೂಪಾಯಿ ಅಂತೇಳಿ ಅನುಗ್ರಹ ಯೋಜನೆ ಕೊಡ್ತಾರೆ. ಸರ್ಕಾರಕ್ಕೂ ಗೊತ್ತೈತೆ ಕುರಿ ಫೀಲ್ಡ್ ಹೆಂಗೈತೆ ಅಂತೇಳಿ. ಬಟ್ ನೀವು ಜಾಸ್ತಿ ನೆಗೆಟಿವಿಟಿನೇ ಹುಡುಕಿದಿರ ಅದರಲ್ಲಿ. ಗ್ರಾಮ ಪಂಚಾಯತಿಯಿಂದ ಕುರಿ ಸಾಕೋದಕ್ಕೆ 70,000 ಲೋನ್ ಕೊಡ್ತಾರೆ ಒಂದು ಕುರಿ ಸಾಕೋದಕ್ಕೇನೆ. ಕುರಿ ಹುಡ್ಡಿ ಅನ್ನೋದು ಒಂದು ಪ್ಯಾಷನ್ ಬ್ರೋ. ಇವತ್ತು ನಮ್ಮ ರಾಜ್ಯದಿಂದ ನಿಮಗೆ ಒಂದು ಉದಾಹರಣೆ ಹೇಳ್ತೀನಿ ಕೇಳಿ. ಒಂದು ಸಿಂಪಲ್ಲಾಗಿ ಕುರ್ತಾಕೋಟಿ ರಾಜಾ ಹುಲಿ ಅನ್ನೋದೊಂದು ಮರಿ ಐತಿ. ಸೊ ಆ ಮರಿ ನೀವು ಹೈದ್ರಾಬಾದಲ್ಲಿ ಹೋಗಿ ಹೆಸರು ಕೇಳ್ರಿ ಅದ್ರದ್ದು, ಎಷ್ಟು ಕುರಿ ಫೀಲ್ಡಲ್ಲಿ ಎಂಥ ಹೆಸರು ಮಾಡತ್ತಂದರೆ ಹೈದ್ರಾಬಾದಲ್ಲಿರೋ ಟಾಪ್ ಟಾಪ್ ಮರಿಗಳಲ್ಲೆಲ್ಲ ಆಡಿ ಕರ್ನಾಟಕದ ಹೆಸರು ಉಳ್ಸೈತೆ ಮರಿ ಅದು ಇವತ್ತು. ಇವತ್ತು ನೀವು ಕುರ್ತಾಕೋಟಿಲಿ ರಾಜಾ ಹುಲಿ ಅಂತಂದು ಹೈದ್ರಾಬಾದಲ್ಲಿ ಏನಾದ್ರು ವಿಚಾರಿಸಿದ್ರೆ ಅವ್ರು ಹೇಳ್ತಾರೆ ಕರ್ನಾಟಕದ ಮರಿ ಇದು ಅಂತೇಳಿ, ಗದಗದ ಮರಿ ಅಂತೇಳಿ. ಅಷ್ಟೊಂದು ಹೆಸರು ಮಾಡೈತೆ ಅದು ಕುರ್ತಾಕೋಟಿ ರಾಜಾ ಹುಲಿ ಅನ್ನೋ ಮರಿ. ಪ್ರತಿಯೊಂದು ಮರಿ ಮೇಲೆ ಆಡತ್ತದು. ಅದು ನಮ್ಮ ಭಾಗದ ಮರಿ, ನಮ್ಮ ರಾಜ್ಯದ ಮರಿ ಅಂತ ಹೇಳಕ್ಕೆ ನಮಗೆ ಖುಷಿ ಆಗ್ತೈತಿ ಇವತ್ತು. ನೋಡಿ, ಇವತ್ತು ನಮ್ಮ ಕರ್ನಾಟಕದಲ್ಲಿರೋ ತಳಿಗಳಿಗೆ ಅಷ್ಟೊಂದು ಡಿಮ್ಯಾಂಡ್ ಕ್ರಿಯೇಟ್ ಆಗೈತೆ ಹೊರಗಡೆ ರಾಜ್ಯದಲ್ಲಿ. ನಾವಿವತ್ತು ಅದಕ್ಕೆ ಪ್ರೋತ್ಸಾಹ ಮಾಡಬೇಕು. ನೆಗೆಟಿವಿಟಿನ ಎಲ್ಲದರಲ್ಲೂ ಹುಡ್ಕೊಂತ ಹೋದರೆ ಪ್ರತಿಯೊಂದು ಫೀಲ್ಡಲ್ಲಿ ನೆಗೆಟಿವಿಟಿ ಇದೆ ಬ್ರದರ್. ಯಾವ ಫೀಲ್ಡಲ್ಲಿ ನೆಗೆಟಿವಿಟಿ ಇಲ್ಲ ಹೇಳಿ? ನೀವೊಂದು ಒಲಿಂಪಿಕ್ಸ್ ತಗೊಂಡ್ರು ಅದರಲ್ಲೂ ಡ್ರಗ್ಸ್ ಮಾಡಿ ಡೋಪಿಂಗ್ ಮಾಡಿ ನಮ್ಮದೇ ಕ್ರೀಡಾಪಟುಗಳು ಸಿಗಿ ಬಿದ್ದಿದ್ದಾರೆ ಎಷ್ಟೋ ಜನ, ಎಷ್ಟೋ ಜನ ಬ್ಯಾನ್ ಆಗಿದ್ದಾರೆ. ಎಲ್ಲ ಫೀಲ್ಡಲ್ಲೂ ನೆಗೆಟಿವಿಟಿ ಐತೆ, ನೀವು ಹುಡ್ಕಕ್ಕೆ ಹೋಗ್ಬೇಡ್ರಿ. ಪ್ರತಿಯೊಂದು ನೀವೊಂದು ಎಜುಕೇಷನಿಂದ ಹಿಡಿದು ಒಂದು ಫೈನಾನ್ಷಿಯಲ್ವರೆಗೂ ಪ್ರತಿಯೊಂದರಲ್ಲೂ ನೆಗೆಟಿವಿಟಿ ಇದೆ. ನೀವೇನು ಮಾತು ಹೇಳಿದಿರ ಕುರಿಹುಡ್ಡಿ ಬ್ಯಾನ್ ಮಾಡ್ಬೇಕಂತೇಳಿ, ಅದು ಯಾವುದೇ ಕಾರಣಕ್ಕೂ ಸಾಧ್ಯನೇ ಇಲ್ಲ ಬ್ರದರ್. ಯಾಕಂದರೆ ಕುರಿ ಫೀಲ್ಡ್ ಇವತ್ತು ಅಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆದೈತೆ. ಇಲ್ಲಿ ಅದನ್ನು ಬ್ಯಾನ್ ಮಾಡೋದಕ್ಕೆ ಯಾರೂ ಲೀಗಲ್ ಕೂಡ ಮಾಡಿಲ್ಲ. ಆ್ಯಂಡ್ ನೀವೇನು ಮಾತು ಹೇಳಿದ್ರಿ ಎಜುಕೇಷನ್ ಹುಡುಗರದು ಹಾಳಾಗ್ತೈತೆ ಅಂತೇಳಿ, ನೀವು ಸುಮ್ಮನೆ ಒಂದು ಕಣದಲ್ಲಿ ಹೋಗಿ ವಿಚಾರಿಸಿ. ಪ್ರತಿಯೊಬ್ಬರು ಡಿಗ್ರಿ ಹೋಲ್ಡರ್ಸ್ ಇರ್ತಾರೆ, ಅವ್ರಿಗೊಂದು ಪ್ಯಾಷನ್ ಇರುತ್ತೆ ಅಷ್ಟೇ, ನಾವು ಮರಿ ಕಟ್ಟಬೇಕು, ನಾವು ಹೆಸರು ಮಾಡ್ಬೇಕಂತೇಳಿ. ಅದರಲ್ಲಿ ಇನ್ಯಾವುದೇ ಕೆಟ್ಟ ಅಭಿಪ್ರಾಯ, ಅದಕ್ಕೆ ದುರುದ್ದೇಶ ಆಗಲಿ ಯಾವುದೂ ಇಲ್ಲ. ಸೊ ನಮಗೆ ಇದನ್ನು ನಿಮ್ಗೆ ರಿಪ್ಲೈ ಮಾಡ್ಬೇಕಂತ ಅನ್ನೋ ಉದ್ದೇಶನೂ ಇಲ್ಲ. ಸೊ ಈ ಮಾತುಗಳು ಮುಂದೆ ಬಂದೇ ಬರ್ತಿದ್ವು, ಅದಕ್ಕೋಸ್ಕರ ನಾನು ತುಂಬ ದಿನದಿಂದ ನೋಡ್ತಾ ಇದ್ದೆ ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡೋಣ ಅಂತೇಳಿ. ಬಟ್ ಇವತ್ತು ಕೂಡ ಬೆಳಗ್ಗೆ ನೋಡಿದ ವೀಡಿಯೋನ ಅದನ್ನ ಭಾಳ ಸ್ಪ್ರೆಡ್ ಆಗ್ತಿತ್ತು, ನೆಗೆಟಿವ್ ಆಗೇ ಜಾಸ್ತಿ ಹೋಗ್ತಾ ಇತ್ತು ಅದು. ಹಾಗಾಗಿ ನನಗೆ ಈಗ ನನ್ನ ಅಭಿಪ್ರಾಯ ನಾನು ತಿಳಿಸಿದೆ.